Hi hello welcome back to my Arpitha Madhu vlogs. ಇದು ಬಂದು ನಮ್ಮ ಹಬ್ಬದ ದಿನದ ನಮ್ಮೂರಲ್ಲಿ ಹಬ್ಬದ ದಿನದ ವ್ಲಾಗ್ ಆಗಿರುತ್ತೆ. ಇದು ಮಾರಮ್ಮನ ಹಬ್ಬ ಅಂತ ಮಾಡ್ತೀವಿ ನಾವು ವರ್ಷಕ್ಕೊಂದು ಸಲ. ಎಡಗೆ ಹೊತ್ಕೊಂಡು ಹೋಗೋದು, ಅದು ಜೆಂಟ್ಸ್ ಮಾತ್ರ ಎಡಗೆ ಹೊತ್ಕೊಂಡು ಹೋಗೋದು. ಸಂಜೆ ದೇವಸ್ಥಾನದಲ್ಲಿ ಮಾಮೂಲಿ ನಾವೆಲ್ಲ ಪೂಜೆ ಮಾಡಿಸ್ಕೊಳ್ಳೋದು. ಆ ಥರ ವರ್ಷಕ್ಕೊಂದು ಸಲ ಮಾಡ್ತೀವಿ ಮಾರಮ್ಮನ ದೇವಿ ಹಬ್ಬ ಅಂತ. ಅದಕ್ಕೆ ಈಗ ನಾವು ತಂಬಿಟ್ಟು ಹುರ್ಗಡ್ಲೆ ತಂಬಿಟ್ಟು ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಅಕ್ಕಿ ಮತ್ತು ಕಡಲೆನ ಹುರ್ಕೊಂಡು ಪುಡಿ ಮಾಡಿಸ್ಕೊಂಡು ಬಂದು ಮಿಲ್ಲಲ್ಲಿ ಅದನ್ನು ತಂಬಿಟ್ಟು ಥರ ಮಾಡ್ತೀವಿ. ಈಗ ಅದನ್ನು ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಕಡಲೆ ಬೀಜ, ಎಳ್ಳು ಮತ್ತು ಕೊಬ್ಬರಿ ಅದನ್ನೆಲ್ಲ ತುರ್ಕೊಂಡು, ಕಡಲೆ ಬೀಜ ಎಳ್ಳನ್ನ ಚೆನ್ನಾಗಿ ಹುರ್ಕೊಂಡು ಅದನ್ನೆಲ್ಲ ಬಿಸಿ ಮಾಡಿಕೊಂಡು ಚೆನ್ನಾಗಿ ಕಡಲೆ ಬೀಜದ್ದೆಲ್ಲ ಇದು ಸಿಪ್ಪೆ ಇರುತ್ತಲ್ಲ ಅದನ್ನೆಲ್ಲ ತೆಗೆದು ಈಗ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಅದನ್ನು ಚೆನ್ನಾಗಿ ಕಲ್ಲಲ್ಲಿ ಇದು ಮಾಡಿಬಿಟ್ರೆ ಸಿಪ್ಪೆ ಎಲ್ಲ ಹೋಗುತ್ತೆ. ಆಮೇಲೆ ಮೊರಕ್ಕೆ ಹಾಕ್ಕೊಂಡು ಕೇರ್ಕೊಂಡು ಅದು ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಸಣ್ಣ ಸ್ವಲ್ಪ ಮಿಕ್ಸಿಲಾದ್ರು ಪುಡಿ ಮಾಡ್ಕೋಬೋದು, ಇಲ್ಲಾಂದರೆ ಮಾಮೂಲಿ ಕಲ್ಲಲ್ಲೇ ಜಜ್ಕೋಬೋದು ಸಣ್ಣಕ್ಕೆ. ಆ ಥರ ಮಾಡಿಕೊಂಡು ಕ್ಲೀನ್ ಮಾಡಿಕೊಂಡು ನೆಕ್ಸ್ಟು ಕೊಬ್ಬರಿ ಬೇಕು. ಕೊಬ್ಬರಿ ಹಾಕಿದ್ರೆ ಅಷ್ಟು ಎಷ್ಟು ಹಾಕ್ತೀವಿ ಅಷ್ಟು ಚೆನ್ನಾಗಿರುತ್ತೆ. ಕೊಬ್ಬರಿ ಎಲ್ಲ ತುರ್ಕೊಂಡು ಹಾಕಬೇಕು. ಈಗ ಬೆಲ್ಲನ ಪಾಕ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಬೆಲ್ಲಕ್ಕೆ ಸ್ವಲ್ಪ ನೀರು ಹಾಕಿ ಪಾಕ ತೆಗಿಯೋಕ್ಕೆ ಅಂತ ಅಂದ್ಬಿಟ್ಟು ಇಟ್ಟಿದ್ದೀವಿ. ಅಂದರೆ ಕಜ್ಜಾಯಕ್ಕೆ ತೆಗಿತೀವಲ್ಲ ಪಾಕ, ಆ ಥರ ತೆಗಿಬಾರ್ದು, ಸ್ವಲ್ಪ ಮೀಡಿಯಮ್ಮಾಗಿ ಗಟ್ಟಿ ಆಗೋವರೆಗೂ, ಅದು ಸ್ವಲ್ಪ ಮುಟ್ಟಿದ್ರೆ ಅಂಟಬೇಕು, ಆ ಥರ ಇರೋ ತನಕ ತೆಗಿಬೇಕು. ಚೆನ್ನಾಗಿರುತ್ತೆ. ಪಯ ಹಸಿಟ್ಟೆಲ್ಲನೂ ಸ್ವಲ್ಪ ಒಂದು ದೊಡ್ಡದು ಬೋಸಿಗೆ ಹಾಕ್ಕೊಂಡು ಆರಿಸ್ಕೊಂಡು ಕ್ಲೀನ್ ಮಾಡು, ಅಂದರೆ ಜರಡಿ ಹಿಡ್ಕೊಂಡು, ಏಕೆಂದರೆ ಏನಾದರೂ ತರಿ ತರಿ ಇದ್ದರೆ ಅದರೆಲ್ಲ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು ಅದನ್ನು ಜರಡಿ ಹಿಡ್ಕೊಂಡು ಪಾಕ ತೆಗಿತಾ ಇದ್ದೀವಿ ಈಗ.
ಇವರೇ ಮೇಡಮ್.
ಇನ್ನ ಬರಬೇಕು, ಇನ್ನ ಈಗಲೇ ಎಲ್ಲಿ ಬಂದೈತದೆ?
ಇನ್ನೂ ಬರಬೇಕಾ?
ಹ್ಞೂ, ಇನ್ನೊಂದು ಸ್ವಲ್ಪ, ಇನ್ನೊಂದು ಇಂಚು ಲೈಟಾಗಿ ಬರ್ಬೇಕು.
ಮೊಬೈಲ್ ಒಳಗೆ ಬಿದ್ದೋಗೋದು ಅಲ್ವಾ? ಅದ್ಯಾ ಸಿಸ್ವರ ಬಿಡ್ತಾ ಅದ್ಯಾ ಅಲ್ಲೇ? ಹಾಂ, ಇವರೇ ನಮಗೆ ಮೀಟ್ ಮಾಡ್ಕೊಡ್ತಾ ಇರೋದು, ನಮಗೆ ಮೀಟ್ ಮಾಡಕ್ಕೆ ಬರಲ್ಲ.
ಸುಳ್ಳು ಹೇಳ್ತಾ ಇದ್ದಾಳೆ.
ಸಿಟ್ಟಾಗ್ಬಿಡ್ತೀವಿ.
ಹಾಗೆ ತಂಬಿಟ್ಟು ಎಲ್ಲ ಕೂಡ ರೆಡಿ ಮಾಡಿ ಅಷ್ಟರೊಳಗೆ ನಮ್ಮ ಮನೆಯವರು ಕೂಡ ಡ್ಯೂಟಿಯಿಂದ ಬಂದರು. ಅವರು ಕೂಡ ಫ್ರೆಶ್ ಅಪ್ ಆಗಿ ಮಗಳು ಅವ್ರ ಫೋನ್ ಇಟ್ಕೊಂಡು ನೋ ಇದು ಮಾಡ್ತಾಯಿದ್ಲು. ಫೋನ್ ನೋಡಬಾರ್ದು ಕೊಡಮ್ಮ ಅಂತ ಅಂದ್ಬಿಟ್ಟು ಈಸ್ಕೊಂಡು ಹಾಗೆ ಎಲ್ಲ ಕೆಲಸನೂ ಮುಗಿಸಿ ಪೂರ್ವಿ ಕೂಡ ಕಾನ್ವೆಂಟಿಂದ ಬಂದಿದ್ದ ಅಷ್ಟರೊಳಗೆ. ಈ ಸಲ ತುಂಬಾ ಲೇಟ್ ಆಯಿತು. ಅಷ್ಟೊತ್ತಿಗಾಗಲೇ ಹೊರಡಬೇಕಿತ್ತು, ಸಾಯಂಕಾಲ ನಾಲ್ಕೂವರೆ ಐದು ಗಂಟೆ ಅಷ್ಟರೊಳಗೆ ಹೊರಡಬೇಕಿತ್ತು. ಆದರೂ ಕೂಡ ಈ ಸಲ ತುಂಬ ಲೇಟ್ ಆಯಿತು. ಅಮ್ಮ ಕೂಡ ಪೂರ್ವಿನ ರೆಡಿ ಮಾಡ್ತಾಯಿದ್ರು. ಹೂಬತ್ತಿ ಗಟ್ಟಿ ಎಲ್ಲ ಹಾಕಿ ಪಂಚೆ ಹಾಕಿ ಎಲ್ಲ ಕೂಡ ರೆಡಿ ಮಾಡ್ತಾಯಿದ್ರು. ನಮ್ಮೂರಲ್ಲಿ ಒಂಥರ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿ ಮಾಡ್ತಾರೆ. ಅವನಿಗೂ ಕೂಡ ಹೂಬತ್ತಿ ಗಟ್ಟಿ ಎಲ್ಲ ಹಾಕಿ ರೆಡಿ ಮಾಡ್ತಾಯಿದ್ರು. ಅವನಿಗೂ ರೆಡಿ ಮಾಡಿ ಎಲ್ಲ ಕೂಡ ಅವನಿಗೂ ಎಡಗೆ ಒರೆಸಿ ಇಲ್ಲಿಂದ ಎಡಗೆ ಹೊತ್ಕೊಂಡು ಬರ್ತಾನೆ ಅವನು. ಅಲ್ಲಿ ತಂಬಿಟ್ಟೆಲ್ಲ ಇಟ್ಕೊಂಡು ಅವರು ಕೂಡ ನಮ್ಮ ಮನೆಯವರು ಕೂಡ ಹೋಗ್ತಾರೆ ಜೊತೇಲಿ. ಇಬ್ಬರು ಕೂಡ ಹೊತ್ಕೊಂಡು ಎಡಗೆನ ಹೋಗ್ತಾರೆ. ನಮ್ಮೂರವರೆಲ್ಲರೂ ಒಂದು ಕಡೆ ಸೇರಿ ಎಲ್ಲನೂ ಕೂಡ ಬಸವಣ್ಣ ಸ್ವಾಮಿ ಬರುತ್ತೆ, ಆಮೇಲೆ ಇದು ದೇವ್ರು ಕಟ್ಟಿರ್ತಾರೆ, ಎಲ್ಲನೂ ಕ ಇದು ಮಾಡಿ ಒಟ್ಟಿಗೆ ಎಲ್ಲರೂ ಕೂಡ ಹೋಗಿ ಪೂಜೆ ಮಾಡಿಕೊಂಡು ಒಂದು ದೇವಸ್ಥಾನದ ಹತ್ರ ಒಂದು ಮಾಳ ಇದೆ, ಆ ಮಾಳದಲ್ಲಿ ಹೋಗಿ ಪೂಜೆ ಮಾಡಿಕೊಂಡು ಬರ್ತಾರೆ. ಅವರೇ ಹೋಗ್ತಾರೆ, ಲೇಡೀಸು ಹೋಗ್ತಾರೆ ಜೊತೇಲಿ ನೋಡೋಕ್ಕೆ ಅಂತ ಅಂದ್ಬಿಟ್ಟು. ತುಂಬ ಚೆನ್ನಾಗಿರುತ್ತೆ, ತುಂಬಾ ಖುಷಿಯಾಗೂ ಕೂಡ ಇರುತ್ತೆ. ವರ್ಷಕ್ಕೊಂದು ಸಲ ಮಾಡ್ತೀವಲ್ಲ, ತುಂಬಾ ಡಿಫ್ರೆಂಟಾಗಿರುತ್ತೆ. ರೆಡಿ ಆಗ್ತಾ ಇದ್ದಾರೆ, ಎಲ್ಲ ರೆಡಿ ಮಾಡಿ ಹೊರಡ್ತಾರೆ.
ನಮ್ಮ ಮಾವ.
ನೀರು ಕುಡ್ದೆ ನೋಡು, ನಾವು ನೀರೇ ಇಲ್ಲ.
ಬಂದ ಬಂದ.
ಕೆಂಪಚಾರಿ
ರಡ್ಡ ಅಲ್ಲಿಂದ ಒಡ್ಡ ಅಲ್ಲಿಂದ ಇನ್ನ ಮುದ್ದೆ ಕೊಡೋದಿಲ್ಲ.
ಚೆಂಡುವ ಈ ಪರದೇಶಿ ಮತ್ತೆ ಕೈ ಬಿಟ್ಬಿಟ್ರು.
ನಮ್ಮ ಮುದ್ದೆ ತಗೋಬೇಕು.
ಯಾರು ದರ್ಗ ದೊಡ್ಡವರು ಕೆಂಡವರು ಆಗೋಯ್ತಂತೆ ಆ ಕೆಂಡ.
ಏ ನಿಂತ್ಕೊ, ಫೋಟೋ ತೆಗಿತೀನಿ ನಾನು.
ಕೆಂಪಚಾರಿ ಈ ಕೆಂಡ ಏನಾಯ್ತು ನೋಡೋ ಅನ್ನಂತ ದರಗ ದೊಡ್ಡವರು ತವರು
ನೋ ತಂದ್ರ ಮೂವತ್ತಾ?
ಮೂವತ್ತಿವತ್ತು ಇಪ್ಪತ್ತು ಚೆನ್ನಾಗಿರ್ಲಿಲ್ಲ.
ಚೇಂಜ್ ಆಗ್ಬಿಟ್ಟವೆ ಅಂತ. ಬಾಬಾ ಅಣ್ಣ ಅಲ್ಲೇ
ಮಕ್ಕಳು ಚೆನ್ನಾಗಿದ್ದಾವ?
ಹ್ಞೂ ಚೆನ್ನಾಗ್ ಅವ್ರಕ್ಕ ಓದ್ತಾವ. ಇಲ್ಲವ ಹೊಂಟದ ಹೋಲಿ ಬರ್ಕೊಂಡು ಹೋಮ ಕತ್ಲೆ ಆಗೋಗದ ಇವತ್ತು. ಇಷ್ಟೊತ್ತು ಕಾಲೇ ಬರ್ತಾ ಇದ್ರು ಅತ್ತಿಂದ. ಹ್ಮ್.
ಹಾಯ್ ಮಾಡಿ, ಹಾಯ್ ಹಾಯ್ ಮಾಡಿ ದಕ್ಷತಾ ತೋರ್ಸೆ ಮಾಡೆ. ಹಾಗೆ ಎಲ್ಲರೂ ಕೂಡ ಎಡಕೆ ಹೊತ್ಕೊಂಡು ಈಗ ದೇವಸ್ಥಾನದ ಹತ್ರ ಹೋಗ್ತಾ ಇದ್ದಾರೆ. ನಮ್ಮ ಪೂರ್ವಿನೂ ಕೂಡ ಎಲ್ಲ ತೊಗೊಂಡು ಬಂದರು, ಫೋಟೋ ಗೀಟೋ ತಗೊಂಡು ಸ್ವಲ್ಪ ಹೊತ್ತು ಎಲ್ಲರೂ ನಾವು ಮತ್ತು ನಮ್ಮ ಮನೆಯವರು, ನಮ್ಮ ಮಗ ಎಲ್ಲರೂ ಫೋಟೋ ತೊಗೊಂಡು ಈಗ ಎಲ್ಲರೂ ಕೂಡ ಹೋಗ್ತಾ ಇದ್ದಾರೆ. ಈಗ ಮಠ ಮನೆಗೆ ಹೋಗಿದ್ದು ಬಂತು ದೇವ್ ದೇವ್ ಬಸವಪ್ಪ ಮತ್ತು ದೇವರು ಎಲ್ಲ ಮಠ ಮನೆ ಅಂತ ಇದೆ ನಮ್ಮೂರಲ್ಲಿ, ಅಲ್ಲಿಗೆ ಹೋಗಿದ್ದು ಬರುತ್ತೆ. ಎಲ್ಲ ದೇವ್ರುಗಳು ಅಷ್ಟೇ ಅಲ್ಲಿಗೆ ಹೋಗಿ ಬರುತ್ತೆ. ಈಗ ಎಲ್ಲರೂ ಕೂಡ ಹೊತ್ಕೊಂಡು ಹೋಗ್ತಾ ಇದ್ದಾರೆ. ಒಂದು ರೌಂಡ್ ಹಾಕ್ಕೊಂಡು ಬಂದು ಎಲ್ಲ ದೇವ್ರುಗಳಿಗೆ ಹೋಗಿ ಒಂದು ರೌಂಡ್ ಹಾಕ್ಕೊಂಡು ಬಂದು ಈಗ ಎಲ್ಲರೂ ಒಂದು ಕಡೆ ಸೇರಿಕೊಂಡು ಸ್ವಲ್ಪ ಹೊತ್ತು ಕುಣಿತ ಹಾಕಿ ಆಮೇಲೆ ದೇ ಪೂಜೆ ಮಾಡೋಕ್ಕೆ ಅಂದ್ಬಿಟ್ಟು ಎಲ್ಲರೂ ಹೋಗ್ತಾರೆ. ಎಷ್ಟು ಜನ ಇದ್ದಾರೆ ನೋಡಿ, ಎಲ್ಲ ಎಡಗೆ ಹೊತ್ಕೊಂಡು ಹೋಗ್ತಾ ಇದ್ದಾರೆ. ನಮ್ಮ ಮನೆಯವರು ಕೂಡ ಹೋದರು ನೋಡಿ. ಇನ್ನೂ ಎಷ್ಟು ಜನ ಬರ್ತಾ ಇದ್ದಾರೆ ಅಂತ, ಎಷ್ಟು ಚೆನ್ನಾಗಿ ಹೊತ್ಕೊಂಡು ಎಲ್ಲ ಹೆಂಗೆ ಹೋಗ್ತಾ ಇದ್ದಾರೆ ಅಂತ. ನಿಮ್ಮ ಕಡೆ ಯಾವ ರೀತಿ ಮಾಡ್ತಾರೆ ಅಂತ ನೀವು ಕಮೆಂಟ್ ಮಾಡಿ ತಿಳಿಸಿ. ಊರಿನ ದೇವರು ಕಾ ಮಾರಮ್ಮ ದೇವಿಯ ಹಬ್ಬ ಇದು. ಇದು ಆ ಥರ ಮಾಡ್ತಾಯಿದ್ದಾರೆ ನಮ್ಮೂರಲ್ಲಿ. ಎಲ್ಲರೂ ಕೂಡ ತಂಬಿಟ್ಟು ಮಾಡಿಕೊಂಡು ಒಳಗೆ ಪುಟ್ಟಿ ಒಳಗಡೆ ಮಡಿಕೊಂಡು ದೀಪ ಹಚ್ಚಿ ಎಲ್ಲರೂ ಕೂಡ ಈಗ ಹೊರಡ್ತಾರೆ. ಈಗ ಎಲ್ಲ ದೇವ್ರಿಗೆ ಹೋಗಿದ್ದು ಬಂದು ಸ್ವಲ್ಪ ಹೊತ್ತು ಕುಣಿತ ಹಾಕಿ ಆಮೇಲೆ ಎಲ್ಲರೂ ಕೂಡ ಹೊರಡ್ತಾರೆ. ನೋಡಿ ಯಾವ ರೀತಿ ಕುಣಿತಾರೆ ಅಂತ.
ಹಾಗೆ ಅವರು ಕೂಡ ಎಲ್ಲ ತಗೊಂಡು ಹೊರಟರು. ನಾವು ಇನ್ನು ಮನೆಗೆ ಬಂದು ಸ್ವಲ್ಪ ಕೆಲಸ ಮಾಡ್ಕೊಳ್ಳೋಣ, ಅವ್ರು ಬಂದಮೇಲೆ ಮತ್ತೆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಬೇಕು, ಅದರಿಂದ ಮನೆಗೆ ಬಂದುಬಿಡೋಣ ಅಂತ ಅಂದ್ಬಿಟ್ಟು ಮನೆಗೆ ಬಂದುಬಿಟ್ಟೆ ನಾವು. ಇವಳು ಕೂಡ ನಾನು ಹೋಗಬೇಕು ಅಂತ ಅಳ್ತಾಯಿದ್ಲು, ಸಮಾಧಾನ ಮಾಡಿಕೊಂಡು ಕರ್ಕೊಂಡು ಬಂದ್ವಿ. ಹಾಗೆ ಸಂಜೆಗೆ ಊಟಕ್ಕೆ ಅಂತ ಅಂದ್ಬಿಟ್ಟು ಸಿಂಪಲ್ಲಾಗಿ ವೆಜ್ ಪಲಾವ್ ಮಾಡೋಣ ಅಂತ ಅಂದ್ಬಿಟ್ಟು ಪಲಾವ್ ಮಾಡಿಬಿಟ್ಟು, ಹಾಗೆ ತಂಬಿಟ್ಟಿಗೆ ಪಾಕ ಮಾಡಿದ್ವಲ್ಲ ಅದು ಬೆಲ್ಲ ಕೂಡ ಮಿಕ್ಕಿತ್ತು, ಆದ್ದರಿಂದ ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು ಅಂತ ಅಂದ್ಬಿಟ್ಟು ಪಾಯಸ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಅಕ್ಕಿ ಹುರಿದು ನೆನೆ ಹಾಕಿದ್ದೆ ನೆನೆ ಹಾಕಿದ್ದೆ. ಅದ್ರಲ್ಲಿ ಪಾಯಸ ಮಾಡೋಣ ಅಂತ ಅಂದ್ಬಿಟ್ಟು ಅದನ್ನ ಅಕ್ಕಿ ಮತ್ತು ಕೊಬ್ಬರಿ ಎರಡನ್ನೂ ಕೂಡ ತುರ್ಕೊಂಡು ರುಬ್ಕೊಂಡು ಬಂದಿದ್ದೀನಿ. ಹಾಗೆ ಇಲ್ಲಿ ಪಲಾವ್ ಕೂಡ ರೆಡಿ ಆಗ್ತಾಯಿದೆ ಒಂದು ಸೈಡು. ಹಾಗೆ ಅಲ್ಲಲ್ಲೇ ಸ್ವಲ್ಪ ಕೆಲಸಗಳು ಇತ್ತು, ಅದನ್ನು ಕೂಡ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಆದರೆ ತುಂಬಾ ರಶ್ ಇತ್ತಲ್ಲ, ಅದಕ್ಕೆ ನಿಧಾನಕ್ಕೆ ಹೋಗಿದ್ದು ಮಾಡಿಸ್ಕೊಬರೋಣ, ಇಲ್ಲೇ ಹತ್ರ ಅಲ್ವಾ ಅಂತ ಅಂದ್ಬಿಟ್ಟು ಜನ ಕಮ್ಮಿ ಆದಮೇಲೆ ಹೋಗೋಣ ಅಂತ ಅಂದ್ಬಿಟ್ಟು ಇಲ್ಲಿ ಸ್ವಲ್ಪ ಪಾಯಸಕ್ಕೆ ಅಂದ್ಬಿಟ್ಟು ಕರ್ಸೋಗೆ ತೊಗೊಂಡು ಹುರ್ಕೋತಾ ಇದ್ದೀನಿ. ಕರ್ಸೋಗೆ ಹುರಿದ್ಬಿಟ್ಟು ಹಾಕೋಣ, ಸಿಂಪಲಾಗಿ ಮಾಡೋಣ ಅಂತ ಅಂದ್ಬಿಟ್ಟು. ಹಾಗೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ಕರ್ಸೋಗೆಲ್ಲನೂ ಹುರ್ಕೋತಾ ಇದ್ದೀನಿ, ಎಷ್ಟು ಬೇಕಷ್ಟನ್ನ ಹುರ್ಕೊಂಡು ಅದನ್ನು ಫ್ರೈ ಮಾಡಿಬಿಟ್ಟು ಪಾಯಸಕ್ಕೆ ಹಾಕಿದ್ರೆ ಪಾಯಸ ಕೂಡ ರೆಡಿ ಆಗುತ್ತೆ. ನೀವು ಯಾವ ರೀತಿ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸಿಂಪಲ್ಲಾಗಿ ಇಲ್ಲಿ ಪಲಾವ್ ಕೂಡ ರೆಡಿ ಆಯಿತು. ರೈಸು ಕೂಡ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಬೇಯಿಸ್ಬಿಟ್ಟು ಆಮೇಲೆ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡೋದು. ಫಸ್ಟೇ ಕ್ಲೋಸ್ ಮಾಡಿಬಿಟ್ರೆ ಅದು ಅಷ್ಟೊಂದು ಚೆನ್ನಾಗಿರಲ್ಲ, ಅದಕ್ಕೆ ಸ್ವಲ್ಪ ಹೊತ್ತು ಬೇಯಿಸ್ಬಿಟ್ಟು ಆಮೇಲೆ ಕ್ಲೋಸ್ ಮಾಡಿದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಆ ರೀತಿ ಮಾಡ್ಕೋತೀನಿ. ಈಗ ಒಂದು ಸೈಡು ಕರ್ಸೋಗೆನೂ ಕೂಡ ಹುರ್ಕೋತಾ ಇದ್ದೀನಿ. ಹುರ್ಕೊಂಡು ಅದನ್ನು ಪಾಯಸದೊಳಗಡೆ ಹಾಕಿದ್ರೆ ಸ್ವಲ್ಪ ಹೊತ್ತು ಇದು ಮಾಡಿದ್ರೆ ಸಾಫ್ಟ್ ಆಗುತ್ತೆ, ಚೆನ್ನಾಗಿರುತ್ತೆ.
ಹಾಗೆ ಅಂದರೆ ಅಡುಗೆನೂ ಕೂಡ ಮಾಡಿಟ್ಬಿಟ್ಟು ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗೋಣ, ಪೂಜೆ ಮಾಡಿಸ್ಕೊಬರೋಣ ಅಂತ ಅಂದ್ಬಿಟ್ಟು ಹೊರಟಿದ್ದೀವಿ. ತುಂಬಾ ಆದರೂ ತುಂಬ ರಶ್ ಇತ್ತು, ಕಮ್ಮಿನೇ ಆಗಿರಲಿಲ್ಲ. ಆದರೂ ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಬರೋಣ ಅಂದ್ಬಿಟ್ಟು ಹೋಗ್ತಾಯಿದ್ದೀವಿ. ಇಲ್ಲಿ ಸುಮಾರು ಜನ ಇನ್ನೂ ಕೂಡ ಮಾಡಿಸ್ತಾನೆ ಇದ್ದರು. ತುಂಬಾ ರಶ್ ಇತ್ತು, ತುಂಬ ಜನ ಕೂಡ ಇದ್ದರು. ನಮ್ಮೂರಿನ ಮಾರಮ್ಮನ ಯಾವ ರೀತಿ ಅಲಂಕಾರ ಮಾಡಿದ್ದಾರೆ ಅಂತಲೂ ಕೂಡ ತೋರಿಸ್ತೀವಿ. ತುಂಬ ನೋಡಿ ಯಾವ ರೀತಿ ಜನ, ಇನ್ನೂ ತುಂಬ ಜನ ಇದ್ದಾರೆ. ಈಚೆನೂ ಕೂಡ ನಿಂತಿದ್ದಾರೆ. ಇಲ್ಲಿ ಪೂರ್ವಿ ಕೂಡ ನಿಂತಿದ್ದ. ಎಲ್ಲರೂ ಕೂಡ ಪೂಜೆ ಮಾಡ್ತಾರೆ. ಸ್ವಲ್ಪ ಜನ ಈಚೆನೇ ಈಚೆ ಇದು ಮಾಡ್ತಾ ಈಚೆನೂ ಪೂಜೆ ಮಾಡಿಸ್ಕೊಂಡು ಒಳಗಡೆ ಪೂಜೆ ಮಾಡ್ತೀವಿ ನಾವು. ನಮ್ಮ ಕಡೆ ಈ ರೀತಿಯೇ ಮಾಡೋದು. ಎಲ್ಲ ಆರತಿ ತೊಗೊಬಂದು, ತಂಬಿಟ್ಟಿನ ಆರತಿ ತೊಗೊಬಂದು, ಹಸಿ ಅಕ್ಕಿ ತಂಬಿಟ್ಟನ್ನು ತಂಬಿಟ್ಟಿನ ಆರತಿ ತೊಗೊಬಂದು ಎಲ್ಲ ಪೂಜೆ ಮಾಡ್ಕೋತಾ ನಿಂತಿದ್ದಾರೆ. ಇಲ್ಲಿ ನಾವು ಪೂಜೆ ಮಾಡಿಸ್ಕೊಳ್ಳೋಣ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾ ನಿಂತಿದ್ವಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ವೀಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡಿ. ಹಾಗೆ ಯಾರು ಕೂಡ ವೀಡಿಯೋನ ಸ್ಕಿಪ್ ಮಾಡದೆ ವೀಡಿಯೋ ನೋಡಿ ಪ್ಲೀಸ್ ಅಂತ ಕೇಳ್ಕೊತಾ ಇದ್ದೀವಿ. ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ಇನ್ನೊಂದು ವೀಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್.
ಓಕೆ, ವಿಡಿಯೋ ಮಾಡ್ಕೊಂಡಿದ್ದೆ. ತಗೋ, ಹಿಡ್ಕೊಂಡೆ ಹಿಡ್ಕೊಂಡೆ ಇರು, ಬೇಡ.